ಈ ಸ್ವೀಟ್ ತಯಾರ್ಸಾಕ ಬರೀ ಪಾಸ್ತಾ ಮತ್ತು ಸಕ್ಕರೆ ಇದ್ರೆ ಸಾಕು. ನಮಸ್ಕಾರ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಬರ್ರಿ, ಇವತ್ತು ಭಾಳ ರುಚಿಯಾಗಿರುವಂಥ ಒಂದು ಹೊಸ ಥರದ ಪಾಸ್ತಾ ಸ್ವೀಟ್ ತಯಾರಿಸೋಣ. ಇದನ್ನು ತಯಾರಿಸೋದು ಭಾಳ ಈಸಿ ಐತಿ. ನಿಮ್ಗೆ ಏನಾರ ಸಿಹಿ ತಿನ್ಬೇಕು ಅನ್ಸಿದಾಗ ಫಟಾಫಟ್ ಇದನ್ನು ತಯಾರಿಸ್ಕೊಂಡು ತಿನ್ಬೋದು. ಜಾಸ್ತಿ ತಡ ಮಾಡೋದು ಬೇಡ. ಈ ಪಾಸ್ತಾ ಸ್ವೀಟ್ ಹೆಂಗೆ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನು ತಯಾರ್ಸಾಕ ನಾನಿಲ್ಲಿ 1 ಕಪ್ನಷ್ಟು Disano Pasta ತೊಗೊಳಕತ್ತೀನಿ. ನೀವು ನಿಮ್ಮ ಕಡೆ ಯಾವ ಪಾಸ್ತಾ ಅವೈಲೇಬಲ್ ಐತಿ ಅದನ್ನು ತಗೋರಿ. ಈಗ ಇದನ್ನು ಕುದ್ಸಾಕ ದಬ್ರಿ ಒಳಗೆ ಬಹಳಷ್ಟು ನೀರು ಹಾಕಿ ಒಂದು ಸಣ್ಣ ಚಮಚೆಯಷ್ಟು ತುಪ್ಪ ಹಾಕ್ರಿ. ನೀವಿಲ್ಲಿ ತುಪ್ಪದ ಬದಲಿ ಎಣ್ಣೆನೂ ಹಾಕ್ಬೋದು. ಆದ್ರೆ ನಾವಿಲ್ಲಿ ಸಿಹಿ ಪದಾರ್ಥ ಮಾಡಾಕತ್ತೇವೆ ನೋಡ್ರಿ, ಅದರಿಂದ ತುಪ್ಪ ಹಾಕಿದ್ರೆ ಪಾಸ್ತಾ ಒಳಗೆ ತುಪ್ಪದ ಫ್ಲೇವರ್ ಬರ್ತೈತಿ. ಸೊ ಅದರಿಂದ ನಾನಿಲ್ಲಿ ತುಪ್ಪ ಹಾಕಿನ ಕುದ್ಸಾಕತ್ತೀನಿ. ಪಾಸ್ತಾ ಕುದ್ಮೇಲೆ ಉಳ್ದಿರೋ ಈ ನೀರು ನಾವು ಹಿಟ್ಟು ನಾದಾಕ ಅಥವಾ ಸಾರಿನ ಒಳಗೆ ಯೂಸ್ ಮಾಡ್ಬೋದು. ನೋಡ್ರಿ, ಪಾಸ್ತಾ ಕುದ್ದೈತಿ. ಇದನ್ನ ಹೊರಗೆ ತೆಗೆದು ಒಂದು ಸ್ವಲ್ಪ ಹೊತ್ತು ಆರಾಕ್ ಬಿಡೋಣ. ಆರಿದ ಮ್ಯಾಗ ಇದನ್ನ ನಾನು ಸಣ್ಣ ಸಣ್ಣ ತುಂಡು ಮಾಡಿ ತೊಗೊಳಕತ್ತೀನಿ. ನೀವು ತೊಗೊಂಡಿರೋ ಪಾಸ್ತಾ ಇನ್ನೂ ಸಣ್ಣ ಸೈಜ್ ಇದ್ರೆ ಅದನ್ನು ಹಂಗೆ ಬಿಡ್ರಿ, ಈ ರೀತಿ ತುಂಡು ಮಾಡೋ ಅವಶ್ಯಕತೆ ಇಲ್ಲ. ಉಳಿದಿರೋ ಎಲ್ಲ ಪಾಸ್ತಾನು ನಾನು ಇದೇ ರೀತಿ ಕಟ್ ಮಾಡ್ಕೊಂಡು ತೊಗೊತೀನಿ. ನೋಡ್ರಿ, ಈ ರೀತಿ ಆದಷ್ಟು ಇದನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ತೊಗೊಂಡ್ಮ್ಯಾಗ ಈಗ ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಇದ್ರಾಗ ಒಂದು ಸಣ್ಣ ಚಮಚೆಯಷ್ಟು ತುಪ್ಪ ಹಾಕ್ರಿ. ತುಪ್ಪ ಬಿಸಿ ಆದ್ಮ್ಯಾಗ ಇದ್ರಾಗ ಡ್ರೈ ಫ್ರೂಟ್ಸ್, ಸಣ್ಣಕ್ಕೆ ಹೆಚ್ಚಿರೋ ಡ್ರೈ ಫ್ರೂಟ್ಸ್ ಹಾಕಿ ಇವನ್ನ ರೋಸ್ಟ್ ಮಾಡ್ಕೊಂಡು ತೊಗೊಳ್ಳೋಣ. ನಾನಿಲ್ಲಿ ಬದಾಮ್ ಮತ್ತು ಗೋಡಂಬಿ ತುಂಡು ತೊಗೊಂಡೇನಿ. ನೀವು ನಿಮ್ಗೆ ಇಷ್ಟ ಇರೋ ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಇವನ್ನ ಒಂದು ಸ್ವಲ್ಪ ಲೈಟಾಗಿ ಹೊಂಬಣ್ಣ ಬರೋವರೆಗೂ ರೋಸ್ಟ್ ಮಾಡ್ಕೊಂಡು ತೊಗೊಳ್ಳೋಣ. ನೋಡ್ರಿ, ಇವು ಚಂದಾಗ ಬೆಂದವು. ಇವನ್ನ ತೆಗೆದು ನಾನಿಲ್ಲಿ ಒಂದು ಸ್ವಲ್ಪ ಕರ್ಬೂಜದ ಬೀಜನೂ ರೋಸ್ಟ್ ಮಾಡ್ಕೊಂಡು ತೊಗೊಳಕತ್ತೀನಿ. ಇದು ಆಪ್ಷನಲ್ ಐತಿ, ಇದ್ರ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ರಿ, ನಡಿತೈತಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ನಾವೇನು ಕಟ್ ಮಾಡಿಟ್ಟಿದ್ವಿ ನೋಡ್ರಿ ಪಾಸ್ತಾ, ಅದನ್ನು ಹಾಕಿ ಗ್ಯಾಸ್ ಲೋ ಫ್ಲೇಮ್ನಾಗಿಟ್ಟು ಇದನ್ನು ಒಂದು ಸ್ವಲ್ಪ ಹುರಿದು ತಗೊಳ್ಳೋಣ. ಇದು ತುಪ್ಪದಾಗ ಚಂದಾಗ ರೋಸ್ಟ್ ಆಗಿ ನೋಡ್ರಿ, ಈ ರೀತಿ ಲೈಟಾಗಿ ಹೊಂಬಣ್ಣಕ್ಕೆ ಬರ್ತೈತೆ ನೋಡ್ರಿ, ಅಲ್ಲಿವರೆಗೂ ಇದನ್ನು ಹುರಿರಿ. ಈಗ ಇದ ಪ್ಯಾನ್ ಒಳಗೆ ನಾನು ಸಕ್ಕರೆ ಹಾಕಾಕತ್ತೀನಿ. ಇದನ್ನು ಕ್ಯಾರಮಲೈಸ್ ಮಾಡ್ಕೊಂಡು ತಗೋಬೇಕು, ಅಂದ್ರೆ ಒಂದು ಸ್ವಲ್ಪ ಹೊಂಬಣ್ಣಕ್ಕೆ ಬರಬೇಕು ನೋಡ್ರಿ. ಈ ರೀತಿ ಇದನ್ನು ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಾಗಿಟ್ಟು ಕ್ಯಾಡ್ಸ್ತನ ಕರ್ಗಿಸ್ರಿ. ಅಂದ್ರೆ ಇದು ನೋಡ್ರಿ ಈ ರೀತಿ ಹೊಂಬಣ್ಣಕ್ಕೆ ಬರ್ತೈತಿ. ನಾನಿಲ್ಲಿ ಅರ್ಧ ಕಪ್ನಷ್ಟು ಸಕ್ಕರೆ ತಗೊಂಡೇನಿ. ಈಗ ಇದ್ರಾಗ ನಾವು ಹುರಿದಿಟ್ಟಿದ್ವಿ ನೋಡ್ರಿ ಪಾಸ್ತಾ, ಅದನ್ನು ಹಾಕಿ ಗ್ಯಾಸ್ ಲೋ ಫ್ಲೇಮ್ನಾಗಿಟ್ಟು ಇದನ್ನು ಪಾಕದ ಒಳಗೆ ಕುದಿಸ್ಕೊಂಡು ತಗೋರಿ. ನಾವು ಫ್ರೈ ಮಾಡಿಟ್ಟಿರೋ ಡ್ರೈ ಫ್ರೂಟ್ಸ್ನು ನಾನು ಇದ್ರಾಗ ಹಾಕಾಕತ್ತೀನಿ. ನೀವು ಬೇಕಂದ್ರೆ ಇದ್ರಾಗ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಬೋದು, ಇನ್ನೂ ರುಚಿ ಅನಿಸ್ತೈತಿ. ಇದೇ ರೀತಿ ಕಾಡ್ಸ್ತಾನ ಬೆಲ್ಲದ ಪಾಕದ ಒಳಗೆ ಈ ಪಾಸ್ತಾ ಚಂದಾಗ ಬೇಯಬೇಕು, ಅಂದ್ರೆ ಇದು ಪಾಕ ಹೀರ್ಕೊಂತೈತಿ. ಇನ್ನೊಂದು 2 ನಿಮಿಷ ಇದನ್ನು ಇದೇ ರೀತಿ ಲೋ ಫ್ಲೇಮ್ನಾಗನ ಗ್ಯಾಸ್ ಇಟ್ಟು ಬೇಯಿಸಿ ತಗೊಳ್ಳೋಣ. ನಿಮ್ಗೆ ಇದು ಬಹಳ ಗಟ್ಟಿ ಆಗೈತಿ, ಒಂದು ಸ್ವಲ್ಪ ತೆಳ್ಳಗ ಬೇಕು ಅಂದ್ರೆ ನಾವೇನು ಪಾಸ್ತಾ ಕುದಿಸಿ ಉಳ್ದಿರೋ ನೀರಿದ್ವು ನೋಡ್ರಿ, ಅವನ್ನ ಹಾಕ್ರಿ.
ನಮ್ಗೊಮ್ಮೊಮ್ಮೆ ಏನಾರ ಸಿಹಿ ತಿನ್ಬೇಕು ಅನಿಸ್ತೈತಿ, ಆಗ ಫಟಾಫಟ್ ಇದನ್ನು ಮಾಡ್ಕೊಂಡು ತಿನ್ಬೋದು. ತಯಾರಿಸೋದು ಈಸಿ ಐತಿ ಮತ್ತು ಪಾಸ್ತಾ ಅಂತೂ ಮನ್ಯಾಗ ಇದ್ದೇ ಇರ್ತೈತಿ. ನೋಡ್ರಿ, ಇದು ರೆಡಿ ಐತಿ. ಬಿಸಿ ಬಿಸಿದ ಈ ರೀತಿ ಸರ್ವ್ ಮಾಡ್ರಿ. ನೀವು ಇದ್ರಾಗ ಹಾಲು ಹಾಕಿನೂ ತಿನ್ಬೋದು, ಇನ್ನೂ ರುಚಿ ಅನಿಸ್ತೈತಿ. ಸೊ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಮನೆ ಒಳಗೆ ಇರುವಂಥ ಪದಾರ್ಥಗಳಿಂದ ನಾವು ಈ ಥರದ ಸಿಹಿ ತಯಾರಿಸ್ಬೋದು ಅಂತ. ಖಂಡಿತ ನೀವು ಇದನ್ನು ಟ್ರೈ ಮಾಡಿರಿ. ಹೆಂಗೆ ಬಂತು ಅಂತ ಕಮೆಂಟ್ನ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರೆ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ. ಇದೇ ಥರದ ಮತ್ತಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ Shravani Adugemane ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ಸ್ಟಂಟ್ ಸಿಹಿ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.